ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪರೀಕ್ಷಿತ್ ಮಹಾರಾಜನ ಪ್ರಶ್ನೆ ಇದ್ದದ್ದು, ಹಿಂದಿನ ಎರಡು ಸ್ಕಂಧಗಳಲ್ಲಿ ಅತ್ಯಂತ ಅಪರೂಪದ ವಿಷಯಗಳನ್ನ, ಮನ್ವಂತರದ ಕಥೆ ಅಂದ್ರೆ ಕಾಲದ ಕಥೆ ಮತ್ತು ಭೌಗೋಳಿಕವಾದ ದೇಶದ ಕಥೆ, ಕಾಲದೇಶಗಳ ಬಗ್ಗೆ ಅತ್ಯಂತ ವಿಸ್ತೃತವಾದ ಚಿತ್ರಣವನ್ನ ನನಗೆ ನೀವು ತಿಳಿಸಿದ್ದೀರಿ. ಮಧ್ಯದಲ್ಲಿ ನರಕಗಳ ಬಗ್ಗೆಯೂ ಹೇಳುವಾಗ ಅನೇಕ ತಪ್ಪಿತಸ್ಥರ ಬದುಕು ಹೇಗೆ ಮುಂದುವರಿಯತ್ತೆ ಅಥವಾ ಹೇಗೆ ಅವರು ಅದಕ್ಕೆ ದುಃಖವನ್ನು ಅನುಭವಿಸ್ತಾರೆ ಅನ್ನೋದನ್ನು ಕೂಡ ನೀವು ಹೇಳಿದ್ರಿ. ಅದರ ಅಂದ್ರೆ ಹಾಗಾದ್ರೆ ನರಕಗಳನ್ನ ತಪ್ಪಿಸಿಕೊಳ್ಳುವ ದಾರಿಯನ್ನು ನೀವು ಸೂಚಿಸಿದ ಹಾಗಾಯ್ತು. ಅದಕ್ಕೆ ಶುಕಾಚಾರ್ಯ ಹೇಳ್ತಾರೆ, ಇಷ್ಟು ಹೇಳಿದ್ರೂ ಕಷ್ಟವೇ. ರೋಗದ ಮೂಲವನ್ನ ತಿಳಿದು ಹೇಗೆ ವೈದ್ಯ ಚಿಕಿತ್ಸೆ ಕೊಡ್ತಾನೋ ಹಾಗೆ ನಮಗೆ ತಪ್ಪು ನಡೆದು ದುಃಖ ಆಗುವ ಮೂಲ ಏನು ಅಂತ ತಿಳಿಸ್ಲಿಕ್ಕೋಸ್ಕರ ಆ ನರಕಗಳ ಚಿತ್ರಣ ಬಂತಷ್ಟೇ ಹೊರತು ಅದು ನಮ್ಮನ್ನ ಹೆದರಿಸ್ಲಿಕ್ಕೋ ಅಥವಾ ಅದರಿಂದ ಅಯ್ಯೋ ಹಾಗಾದ್ರೆ ನಮ್ಮ ಗತಿ ತಪ್ಪು ಮಾಡಿದ್ರೆ ಇನ್ನು ಎದ್ದೇಳಲಿಕ್ಕೆ ಇಲ್ಲ, ಆ ತಪ್ಪಾಗಿ ಹೋಯ್ತು ಅಂದ್ರೆ ಒನ್ ಲೈಫ್, ಈ ಜೀವನದಲ್ಲಿ ಏನು ನಾವು ಸಂಪಾದಿಸ್ಲಿಲ್ಲ ಅಂದ್ರೆ ಮುಂದೆ ಜೀವನವೇ ಇಲ್ಲ ಅನ್ನುವಂತಹ ಒಂದು ಹೊಸ ವಾದ ನಮ್ಮ ಇವತ್ತಿನ ಜನರೇಷನ್ ಅನ್ನು ತುಂಬಾ ಬಾಧಿಸ್ತಾ ಇದೆ. ಅದಕ್ಕೋಸ್ಕರ ಶೂಟೌಟ್ಗಳು ನಡೀತಾವೆ, ದರೋಡೆಗಳು ನಡೀತಾವೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, easy money, fast money, big ಮನಿಗಳ ಹಿಂದೆ ಇದೂ ಒಂದು ಕಾರಣವಾಗಿ ಗಟ್ಟಿಯಾಗಿ ಹೊಸ ತಲೆಮಾರಿನ ಯೋಚನೆಗಳಿಗೆ ಒಂಥರ ಆವೇಶ, ಆವೇಗ ಇತ್ಯಾದಿಗಳೆಲ್ಲ ಶುರುವಾಗಿದೆ. ಅದಕ್ಕೆ ಪಾಪಕ್ಕೆ ಇದೇ ಲೋಕದಲ್ಲಿ ಫಲ ಬರುವುದನ್ನ ನಾವು ನೋಡಿದ್ದೇವೆ. ಪರಲೋಕದಲ್ಲೂ ನೀವು ಶಿಕ್ಷೆ ಆಗುತ್ತೆ ಅಂತ ಶಾಸ್ತ್ರದ ಮೂಲಕ ತಿಳಿಸಿಕೊಟ್ರಿ. ಪಾಪ ನನಗೆ ಅಹಿತಕರ ಅಂತ ಗೊತ್ತಿದ್ದು ಕೂಡ ಕೆಲವೊಂದ್ ಸರ್ತಿ ರಾಗದ್ವೇಷಗಳಿಗೆ ಒಳಗಾಗಿ ಮನುಷ್ಯ ಆ ತಪ್ಪುಗಳಲ್ಲಿ ಮತ್ತೆ ಮತ್ತೆ ತೊಡಗ್ತಾನೆ. ಅದು ಪಾಪವಾಗಿ ಅವನ ಪಾಪದ ಲೇಪ ಅವನನ್ನ ತಾಗಿ ದುಃಖದ ಗುಂಟನೆ ಸಾಕ್ತಾ ಇರ್ತಾನೆ, ಮತ್ತೆ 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 ಅದೇ ಪರಿಸರದಲ್ಲಿ ಹೋಗ್ತಾ ಇದ್ದಾನೆ. ಪ್ರಾಯಶ್ಚಿತ್ತ ವಿಧಿಸುವುದು ಹೇಗೆ? ಇದಕ್ಕೆ ಪ್ರಾಯಶ್ಚಿತ್ತವನ್ನ ಏನ್ ಹೇಳುತ್ತೆ ಅದಕ್ಕೆ ಪಾಪಿ ಒಂದ್ಸರ್ತಿ ಪಾಪ ಮಾಡಿದ್ಮೇಲೆ ಮತ್ತೆ ಪಾಪ ಮಾಡ್ತಾನೆ. ಇದು ಒಂದು ರೀತಿ ಪ್ರಾಯಶ್ಚಿತ್ತ ಮಾಡುದು, ಮೈ ಮೇಲೆ ಮತ್ತೆ ಮಣ್ಣು ಹಾಕಿಕೊಂಡ ಆನೆಯ ಮೀಯುವಿಕೆ ಅಂತ ಆಯ್ತಲ್ವಾ ಅಂತ ಪ್ರಶ್ನೆ ಕೇಳಿದಾಗ ಶುಕಾಚಾರ್ಯರು ಹೌದು, ಕರ್ಮದಿಂದ ಕರ್ಮವನ್ನ ಕ್ಲೀನ್ ಮಾಡುವುದು ಅಂತ ಅಂದ್ರೆ ಕೆಸರಿಂದ ಕೆಸರನ್ನ ತೊಳ್ಕೊಂಡ ಹಾಗೇನೆ. ಅರಿವಿನಿಂದ ಕೂಡಿದ ಕರ್ಮ ಮಾತ್ರ ಫಲ ಕೊಡುತ್ತೆ ಹೊರತು ಬರೀ ಪ್ರಾಯಶ್ಚಿತ್ತ ಅಷ್ಟೇ ನಡೆಸಿದ್ರೆ, ಏನೋ ಹೇಳಿದ್ದಾರೆ ಇದಕ್ಕೆ ಈ ಪ್ರಾಯಶ್ಚಿತ್ತ ಅಂತೆ, ಅದನ್ನ ಮಾಡುದು. ಆ ಕರ್ಮದಲ್ಲಿ ಮತ್ತೆ 10 ತಪ್ಪುಗಳಾಗಿರ್ತವೆ. ದ್ರವ್ಯ ಶುದ್ಧಿ ಇರಲ್ಲ, ಚಿತ್ತ ಶುದ್ಧಿ ಇರಲ್ಲ, ಸಮಯ ಶುದ್ಧಿ ಇರಲ್ಲ, ಸ್ಥಳ ಶುದ್ಧಿ ಇರಲ್ಲ, ಅಥವಾ ಹೇಳಿದ ಮಂತ್ರಗಳ ಬಗ್ಗೆ ಅವರಿಗೆ ಶ್ರದ್ಧೆ ಇರಲ್ಲ, ಯಜಮಾನನಿಗೆ ಬೇಕಿರಲ್ಲ, ಅಥವಾ ಪುರೋಹಿತರಿಗೆ ಗೊತ್ತಿರಲ್ಲ. ಈ ತರ ಏನೋ ಆಗಿ ನೂರಾರು ತಪ್ಪುಗಳಿಂದ ಒಂದು ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ಹೋಗಿ ಅದು ಹತ್ತಾರು ಪ್ರಾಯಶ್ಚಿತ್ತಗಳಿಗೆ ಕಾರಣವಾದ ಪಾಪವನ್ನ ತಂದು ಕೊಡುತ್ತೆ. ಇದರಿಂದ ಪಾರಾಗುವ ಬಗೆ ಹೇಗೆ? ಅದರಿಂದಾಗಿ ಒಂದು ನಿತ್ಯದ ಕರ್ತವ್ಯ ಅನ್ನೋದನ್ನೇ ಪಥ್ಯ ಅಂತ ಅವ್ರು ಹೇಳುದು. ನಿತ್ಯದ ನಿಯಮಕೃತ್, ನಿತ್ಯದ ಅನುಷ್ಠಾನದಲ್ಲಿ ನಾವು ಏನು ನಮ್ಗೆ ಮಿನಿಮಮ್ ಕೆಲವು ಆಚರಣೆಗಳ ಬಗ್ಗೆ ಎಚ್ಚರ ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾ ಇದ್ರೆ ಆ ಪಥ್ಯದಿಂದಲೇನೆ ರೋಗ ಬರದಂತೆ ನಮ್ಮನ್ನ ನಾವು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ತಪಸಾ ಬ್ರಹ್ಮಚರ್ಯೇಣ ಶಮೇನ ಚ ದಮೇನ ಚ ತ್ಯಾಗೇನ ಸತ್ಯ ಶೌಚಾಭ್ಯಾಂ ನಿಯಮೇನ ಯಮೇನ ಚ ದೇಹವಾಗ್ ಬುದ್ಧಿಜಂ ಧೀರಾ ಧರ್ಮಜ್ಞ ಶ್ರದ್ಧಯಾನ್ವಿತಾಃ ಕ್ಷಪಯಂತ್ಯಘಂ ಮಹದಪಿ ವೇಣುಗುಲ್ಮಮಿವಾನಲಃ. ಜ್ಞಾನಿಗಳಾದವರಿಗೆ ಈ ಸಂಗತಿ ಹೆಚ್ಚು ಸಮಸ್ಯೆ ಕೊಡುವುದಿಲ್ಲ. ಆಗ ಹೇಳಿದ್ರಲ್ವಾ ನಿತ್ಯಾನುಷ್ಠಾನ ಸಾಕಾಗತ್ತೆ ಅಂತ. ಇದು ಯಾರಿಗೆ ಹೇಳಿದ್ದು ಅಂದ್ರೆ ತುಂಬಾ ಪ್ರತಿಯೊಂದು ಕೆಲಸವನ್ನ ತಿಳಿದು ಮಾಡುವವರಿಗೆ. ಆದ್ರೆ ಸಾಮಾನ್ಯರು ಹೀಗೆ ನಿತ್ಯಾನುಷ್ಠಾನದ ಬಗ್ಗೆಯೂ ಅತ್ಯಂತ ಗಂಭೀರವಾಗಿ ಅದನ್ನೇನು ಅವರು ಅನುಷ್ಠಾನ ಮಾಡ್ತಿರಲ್ಲ, ಅಥವಾ ಅದರ ಬಗ್ಗೆ ಅವನಿಗೆ ಮಹತ್ವ ಗೊತ್ತಿರಲ್ಲ. ಅಂತ ಸಂದರ್ಭದಲ್ಲಿ ಹೇಗೆ ಅಂತ ಅಂದ್ರೆ ಅವ್ರು ಹೇಳುದು ಇದೆಲ್ಲವೂ ಸಾಧನಗಳೇ 9, ಇದರ ಜೊತೆಗೆ ಭಗವನ್ ನಾಮಸ್ಮರಣೆ ಅನ್ನೋದು ತ್ರಿಕರಣದಿಂದ ಹುಟ್ಟಿದ ಮಹಾಪಾಪಗಳನ್ನೆಲ್ಲ ಪರಿಹರಿಸುವುದರಲ್ಲಿ ದೊಡ್ಡ ಶಕ್ತಿ ಉಳ್ಳದ್ದು. ಅನಾಯಾಸವಾಗಿ ಭಗವಂತನ ನಾಮಸ್ಮರಣೆಯಿಂದ ಅನೇಕ ಪಾಪಗಳನ್ನು ಕಳೆದುಕೊಳ್ತಾನೆ. ಹೇಗೆ ಒಂದು ಸಣ್ಣ ಕಿಡಿಯು ಕೂಡ ಬಿದಿರಿನ ದೊಡ್ಡ ಮೆಳೆಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡುತ್ತೋ ಹಾಗೆ ಅನ್ನೋ ಉತ್ತರವನ್ನ ಕೊಟ್ಟಿದ್ರು. ಅದು ಎಷ್ಟು ವೇಗವಾಗಿ ಆಗತ್ತೆ ಅಂದ್ರೆ ಸೂರ್ಯ ಎದ್ದು ಬಂದಾಗ ಮಂಜು ಕರಗುವ ಹಾಗೆ ಅಂತ ಅದಕ್ಕೊಂದು ದೃಷ್ಟಾಂತವನ್ನು ಕೊಟ್ರು. ನಥತಾ ಹ್ಯಗವಾನ್ ರಾಜನ್ ಪೂಯೇತ ತಪ ಆದಿಭಿಃ. ಕೃಷ್ಣನಿಗೆ ಪ್ರಾಣವನ್ನೇ ಅರ್ಪಿಸಿದಂತಹ ಅವನ ಭಕ್ತರನ್ನು ನಾವು ನೆನೆದು ಆ ಮೂಲಕ ಅವರಿಗೆ ಗೌರವ ಸೂಚಿಸಿದ್ರು ಅದೂ ಕೂಡ ಪಾಪಿಗೆ ಶುದ್ಧಿಯನ್ನ ಉಂಟು ಮಾಡುತ್ತೆ. ಯಥಾ ಕೃಷ್ಣಾರ್ಪಿತ ಪ್ರಾಣ ತತ್ಪುರುಷ ನಿಷೇವಯ.
ತತ್ಪುರುಷ ನಿಷೇವಯ. ತತ್ಪುರುಷ ಅಂದ್ರೆ ಭಗವಂತನ ಸೇವೆಯನ್ನ ಮಾಡುವುದರಲ್ಲಿ ಅತ್ಯಂತ ಆಸಕ್ತರಾದ ಭಗವದ್ ಭಕ್ತರ ಸೇವೆ ಮಾಡುವುದರಿಂದಲೂ ಕೂಡ ಅವನು ಪ್ರಾಯಶ್ಚಿತ್ತ ಮಾಡಿಕೊಂಡ ದೊಡ್ಡ ಪುಣ್ಯ ಬರುತ್ತೆ. ಪಾತಕೆ ಮಹತಿ ಪ್ರಾಪ್ತೆ ಪ್ರಾಯಶ್ಚಿತ್ತ ವಿವರ್ಜಿತೆ ಯಾಚಯೇದ್ ವೈಷ್ಣವಸ್ಯಾನ್ನಂ ತದಭಾವೇ ಜಲಂ ಪಿಬೇತ್ ಅಂತ ಒಂದು ಮಾತು ಪ್ರಾಯಶ್ಚಿತ್ತದ ಸಂಗತಿಗಳನ್ನು ಹೇಳುವಾಗ. ಮಹಾಪಾತಕ ಯಾವ ಸಾಮಾನ್ಯ ಲೋಕದ ಪ್ರಾಯಶ್ಚಿತ್ತಗಳಿಂದಲೂ ಪರಿಹಾರ ಮಾಡಿಕೊಳ್ಳಲಾಗದ ಬೆನ್ನಿಗೆ ಅಂಟಿದ ಉರಿ ಅಂತ ಸಂದರ್ಭದಲ್ಲಿ ಪಾತಕೆ ಮಹತಿ ಪ್ರಾಪ್ತಿ ಪ್ರಾಯಶ್ಚಿತ್ತ ವಿವರ್ಜಿತೆ, ಆಗ ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭ ಅಂತ ಕೃಷ್ಣ ಹೇಳಿದ್ನಲ್ವಾ. ಎಲ್ಲೆಡೆ ತುಂಬಿದ ಭಗವಂತನನ್ನ ನಿತ್ಯ ಕಾಣುವಂತಹ ಸಜ್ಜನನ ಮನೆಯ ಅನ್ನವನ್ನ ಬೇಡಿ ತಿನ್ಬೇಕಂತೆ. ಅದಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಇಲ್ಲ ಅಂತ. ಇಲ್ಲ, ಪಾಪ ಅವನೇ ದಾರಿದ್ರ್ಯದಲ್ಲಿದ್ದಾನೆ ಅಥವಾ ಆ ಹೊತ್ತಿಗೆ ಅವನು ಕೊಡಲಾರದ ಸ್ಥಿತಿಯಲ್ಲಿದ್ದಾನೆಂದ್ರೆ ಕನಿಷ್ಠ ಪಕ್ಷ ನೀರನ್ನಾದ್ರೂ ಕೇಳಿ ಕುಡಿಬೇಕಂತೆ. ತದಭಾವೇ ಜಲಂ ಪಿಬೇತ್. ಅವ್ರ ಹತ್ರ ನೀರ್ ಕೇಳಿ ಕುಡಿದ್ರೆ ಅಂದ್ರೆ ಅವಮಾನ ಆಗುತ್ತೆ ಎಷ್ಟೋ ಸರ್ತಿ. ನಮ್ಗೆ ಯಾರು ಅಂತಹ ಜ್ಞಾನಿಗಳು ಅಂತ ಗೊತ್ತಾಗುದಿಲ್ಲ. ಯಾವ್ದ್ಯಾವ್ದೋ ಮನೆಗೆ ಹೋಗಿ ಬೇಡಬೇಕಾಗತ್ತೆ, ಬೇಡಿದಾಗ ಬಾಗಿಲು ಹಾಕ್ತಾರೆ, ಬೈದು ಕಳಿಸ್ತಾರೆ, ರಟ್ಟೆ ಮುಟ್ಟೆ ಗಟ್ಟಿ ಇಲ್ವಾ ನಿನಗೆ, ಹೋಗಿ ದುಡಿದು ತಿನ್ಲಿಕ್ಕಾಗಲ್ವಾ ಅಂತ ಬೈತಾರೆ. ಈ ಎಲ್ಲ ಬೈಗುಳ ತಿನ್ನುವುದು ಕೂಡ ಪಾಪದ ಪ್ರಾಯಶ್ಚಿತ್ತವನ್ನ ಮಾಡ್ಕೊಳ್ಳಿಕ್ಕೇನೆ. ಹಾಗಾಗಿ ನಮ್ಮಲ್ಲೊಂದು ಶ್ರಾವಣ ಶನಿವಾರದ ಒಂದು ಅಭ್ಯಾಸ ಇದೆ. ಕೆಲವು ಕಡೆ ಶನಿವಾರ ಹೋಗಿ ನಾಲ್ಕಾರು ಮನೆಗಳಲ್ಲಿ ಬೇಡಿ, ಮನೆಯಲ್ಲಿ ದುಡಿದು ತಂದ ಅನ್ನವನ್ನು ಉಣ್ಲಿಕ್ಕೆ ಇಲ್ಲ, ಬೇಡಿ ತಂದ ಅಕ್ಕಿ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ಅವ್ರು ಊಟ ಮಾಡ್ಬೇಕು ಆ ದಿವಸ. ಹಾಗೆ ಹತ್ತಾರು ಮನೆಗಳಿಗೆ ಹೋದಾಗ ಗೊತ್ತಾಗುತ್ತೆ ಎಂಥದ್ದಿದೆ ಪರಿಸ್ಥಿತಿ. ನಾವು ಇನ್ನೊಬ್ಬರ ಮನೆಗೆ ಹೋಗುವಾಗ ಹೇಗಾಗುತ್ತೋ, ನಮ್ಮ ಮನೆಯ ಮುಂದೆ ಒಬ್ಬ ಬೇಡ್ಲಿಕ್ಕೆ ಬಂದಾಗ ಅವನ ಪರಿಸ್ಥಿತಿ ಏನೆಲ್ಲ ಇರಬಹುದು, ಏನ್ ಅಸಹಾಯಕತೆ ಅವನನ್ನು ಕಾಡಿರಬಹುದು ಅನ್ನೋದು ಗೊತ್ತಾಗತ್ತೆ. ಅದು ಒಂದು ಪಾಪ ಶುದ್ಧಿಯ ಕ್ರಮ ಅಂತ. ಸದ್ರೀಚೀನೋ ಹೇಯಂ ಲೋಕೆ ಪಂಥ ಕ್ಷೇಮೋ ಕುತೋ ಭಯ ಸುಶೀಲಾ ಸಾಧವೋ ಯತ್ರ ನಾರಾಯಣ ಪರಾಯಣ. ಜಗತ್ತಿನಲ್ಲಿ ಭಕ್ತಿ ಮಾರ್ಗವೇ ಅತ್ಯಂತ ಉತ್ತಮವಾದ ದಾರಿ. ಅದಕ್ಕಿಂತ ಮಿಗಿಲಾದ ಮೋಕ್ಷದಾಯಕವಾದ ಪದ್ಧತಿಯನ್ನ ಮತ್ತೊಂದು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಭಕ್ತಿ ಮಾಡುವವನಿಗೆ ವಿಘ್ನದ ಭಯ ಇಲ್ಲ. ಅಕುತೋ ಭಯ, ಭಯ ಅಂದ್ರೆ ಹೆದರಿಕೆ, ಕುತೋ ಭಯ ಯಾವುದರಿಂದ ಭಯ ಬರಬಹುದು ಅಂತಾನೂ ಗೊತ್ತಿಲ್ಲ ಅವನಿಗೆ. ಅಕುತೋ ಭಯ ಅಂದ್ರೆ ಯಾವುದು ಅವನು ಪ್ರಶ್ನೆ ಮಾಡ್ಕೊಳ್ಳಿಕ್ಕಿಲ್ಲ, ಅವರಿಂದ ಇವರಿಂದ ತೊಂದರೆ ಬರ್ಬೋದು, ಅವರಿಂದ ತೊಂದರೆ ಬರ್ಬೋದು, ಏನೂ ಭಯ ಇಲ್ಲದೆ ಆತ ಶೀಲವಂತನಾಗಿ ನಾರಾಯಣನನ್ನೇ ನಂಬಿಕೊಂಡು ಭಕ್ತಿಯ ಮಾರ್ಗದಲ್ಲಿ ಹಿಂದೆ ಸಾಧು ಸಂತರು ನಡೆದ ದಾರಿಯಲ್ಲೇ ಆತನು ಕೂಡ ನಡೆದು ನಾರಾಯಣ ಪರಾಯಣ ಸುಶೀಲಾ ಸಾಧವೋ ಯತ್ರ, ಅವರಲ್ಲಿಗೆ ಹೋಗಿ ಸೇವೆ ಮಾಡಬೇಕು. ಭಗವಂತನನ್ನ ತಿಳಿದವರ ಪಾದ ಬುಡವನ್ನ ಗಟ್ಟಿಯಾಗಿ ಹಿಡಿದು ಎಚ್ಚರದಿಂದ ಅವರ ಆಶೀರ್ವಚನದ ಮಾತುಗಳನ್ನ ಕೇಳಿಸಿಕೊಂಡ್ರೆ ಅವನ ಬದುಕಿಗೆ ಸಾರ್ಥಕ್ಯ ಉಂಟಾಗುತ್ತೆ. ಪ್ರಾಯಶ್ಚಿತ್ತಾನಿ ಚೀರ್ಣಾನಿ ನಾರಾಯಣ ಪರಾಂಗುಖೈಹಿ ನವೈ ಪುನಂತಿ ರಾಜೇಂದ್ರ ಸುರಾಕುಂಭಮಿವಾಪಗ.
ನದಿ ನೀರಿನಿಂದ ಮದ್ಯ ತುಂಬಿದ ಮಡಿಕೆಯನ್ನ ತೊಳೆದ್ರೆ ಇಲ್ಲ, ಗಂಗೆಯಿಂದಲೇ ತೊಳೀರಿ ಮದ್ಯದ ಮಡಿಕೆಯನ್ನ. ಒಳಗೆ ಮದ್ಯ ಇದೆ, ಹೊರಗಡೆಯಿಂದ ಅದಕ್ಕೆ ಗಂಗೆಯ ನೀರಿನಿಂದ ಅಭಿಷೇಕ ಚೆನ್ನಾಗಿ. ಅದು ನಮಗೂ ಹೇಳಿದ ಮಾತು. ನಾವು ಹೀನ ಗುಣಗಳೆಂಬ ಮದ್ಯವನ್ನ ಹೃದಯದಲ್ಲಿ ಹೊತ್ತು ದೊಡ್ಡ ಘಟ, ನಾವು ಕೂಡ ಎಂತ ಘಟಿಸಿದ ವಸ್ತು ಅಂದ್ರೆ ಜಗತ್ತಿನಲ್ಲಿ ತುಂಬಾ ವಿಚಿತ್ರ ವ್ಯಕ್ತಿಯಾಗಿ ನಾವಿರ್ತೇವೆ. ಆ ಒಳಗಿನಿಂದ ಕೊಳೆ ಹೋಗದೆ ಹೊರಗಿನಿಂದ ಸ್ನಾನ ಎಷ್ಟೇ ಮಾಡಿದ್ರು ಕೂಡ ಆ ದೋಷವನ್ನ ಅದು ಕಳಿಲಿಕ್ಕಾಗುದಿಲ್ಲ. ಆದ್ರಿಂದಾಗಿ ಹೇಗೆ ಆ ನೀರು ಮಡಿಕೆಯನ್ನ ಪವಿತ್ರ ಮಾಡಲಾರದೋ ಹಾಗೆಯೇ ಭಗವಂತನಿಗೆ ವಿಮುಖನಾಗಿ ಭಗವಂತನ ಪ್ರಜ್ಞೆ ಇಲ್ಲದೆ ಶತಚಂಡಿ ಮಾಡ್ಲಿ, ಅಯುತ್ತ ಚಂಡಿ ಮಾಡ್ಲಿ, ದಿಕ್ಕು ದಿಕ್ಕುಗಳಿಗೆ ಹೋಗಿ ದಿಗ್ವಿಜಯ ಸಾಧಿಸ್ಲಿ, ಹತ್ತಾರು ನದಿಗಳಲ್ಲಿ ಮುಳುಗಿ ಬರ್ಲಿ, ಯಜ್ಞಗಳಲ್ಲಿ ಅಪಾರವಾದ ಸಂಪತ್ತನ್ನ ವಿತರಣೆ ಮಾಡ್ಲಿ, ಏನು ಮಾಡಿದ್ರು ಭಗವತ್ ಪ್ರಜ್ಞೆ ಇಲ್ಲದೆ ಮಾಡಿದ್ರೆ ಅದು ಕೇವಲ ಬೊರ್ಗಲ್ಲ ಮೇಲೆ ನೀರು ಸುರಿದಂತೆ. ಅವನ ಯಾವ ದೋಷಗಳನ್ನು ಕೂಡ ಅದು ಪೂರ್ಣವಾಗಿ ಕಳೆಯುವುದರಲ್ಲಿ ಅಸಾಧ್ಯ. ಅವನನ್ನ ಅದು ಬಚಾವ್ ಮಾಡುವುದಿಲ್ಲ, ಅದರಿಂದ ಶುದ್ಧಿ ಮಾಡುವುದಿಲ್ಲ. ಲೋಕದ ಫಲಗಳು ಸಿದ್ಧಿಸ್ಬೋದು. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಈ ಕೆಲವೊಂದ್ ಸರ್ತಿ ಕರ್ಮ ಮಾಡುವುದ್ರಿಂದ ನಮ್ಗೆ ಬೇಕಾದ ಸಿದ್ಧಿ ಆಗುತ್ತೆ. ಸಿದ್ಧಿ ಆಗುದೇನು ಅಂದ್ರೆ ತತ್ಕಾಲದ ಫಲ ಅದು. ಅವನಿಗೇನೋ ಹಾಳಾಗ್ಬೇಕು, ಇವನೇನೋ ಬಿದ್ದೋಗ್ಬೇಕು, ಇನ್ನೊಂದು ನೂರಾರು ತರದ ಅವ್ಯವಸ್ಥಿತ ಚಿತ್ತರ ಪ್ರಸಾದವು ಅತ್ಯಂತ ಭಯಂಕರವಾಗಿರುತ್ತೆ. ಅವ್ರ ಲೋಕದ ಕಾರ್ಯಗಳೆಲ್ಲ ಅವರಿಗೆ ಬೇಕಿರುವ ದ್ವೇಷ ಅಸೂಯೆಗಳಿಂದ ಮಾಡಿದ ಫಲಗಳು ತಕ್ಷಣದಲ್ಲಿ ಫಲಿಸದಂತೆ ಕಾಣುತ್ತೆ. ಆದ್ರೆ ಅದಕ್ಕೆ ಅವನು ಇನ್ನೂ ಹೆಚ್ಚಿನ ಫಲವನ್ನ, ಹೆಚ್ಚಿನ ಮೌಲ್ಯವನ್ನ ತೆರಬೇಕಾಗತ್ತೆ, ಅದು ಬೇರೆ ಪ್ರಶ್ನೆ. ಆದ್ರೆ ನಾವು ತಪ್ಪಿತಸ್ಥರ ಎಚ್ಚರವನ್ನ ಹೊಂದಿಯೂ ಕೂಡ ಪ್ರಜ್ಞೆ ಇಲ್ಲದೆ, ಭಗವಂತನ ಎಚ್ಚರ ಇಲ್ಲದೆ, ಆ ಪ್ರಾಯಶ್ಚಿತ್ತ ಪರಿಹಾರಕ್ಕೋಸ್ಕರ ಮನಃಶುದ್ಧಿಗಾಗಿ ನಾನು ಮಾಡ್ಕೊಳ್ತಾ ಇದ್ದೇನೆ ಅಂತ ಮಾಡಿಯೂ ಭಗವಂತನ ಎಚ್ಚರ ಇಲ್ಲದೆ ಇದ್ರೆ ಅದು ಯಾವ ಫಲವನ್ನು ಕೂಡ ಕೊಡುವುದಿಲ್ಲ. ಸಕೃನ್ಮನಃ ಕೃಷ್ಣ ಪದಾರವಿಂದಯೋ ನಿವೇಶಿತಂ ತದ್ಗುಣಯೈರಿಹ ತದ್ಗುಣರಾಗಿಯೈರಿಹ ನತೆ ಯಮಂ ಪಾಶಭೃತಶ್ಚ ತದ್ಭಟಾನ್ ಸ್ವಪ್ನೇಪಿ ಪಶ್ಯಂತಿ ಹಿ ಚೀರ್ಣ ನಿಷ್ಕೃತಾಃ. ಯಾರು ಶ್ರೀಕೃಷ್ಣನ ಪದತಲಗಳಲ್ಲಿ ಅಲ್ಲಿರುವ ವಿಶೇಷವಾದ ಗುಣಗಳಲ್ಲಿ ಆಸಕ್ತಿಯನ್ನ ತಾಳ್ತಾನೋ, ಹೇಗೆ ಕಮಲಗಳಿಗೆ ದುಂಬಿ ಹಾರಿ ಹಾರಿ ಬರುತ್ತೋ ಹಾಗೆ ಅವನ ಮನಸ್ಸು ಭಗವಂತನ ಪದತಲದಲ್ಲಿ ಹಾರಿ ಹಾರಿ ಉಳಿಯತ್ತೆ, ಅಲ್ಲೇ ನಿಲ್ಲತ್ತೆ ಅಂತಾದಾಗ ಎಲ್ಲ ಪ್ರಾಯಶ್ಚಿತ್ತಗಳನ್ನು ಅವನು ಆಚರಿಸಿದಂತೆಯೇ ಸರಿ. ಯಾಕೆಂದ್ರೆ ನಿತ್ಯದ ಎಲ್ಲ ಚಟುವಟಿಕೆಯಲ್ಲೂ ಅವನಿಗೆ ಭಗವಂತನ ಪ್ರಜ್ಞೆ ಇರುತ್ತೆ. ಆದ್ರಿಂದಾಗಿ ಅಂತಹ ಮಹಾಪಾಪಗಳು ಕೂಡ ಆತನನ್ನ, ಯಾಕೆಂದ್ರೆ ಆ ಪ್ರಜ್ಞೆ ಅನ್ನೋದು ಪ್ರಾಮಾಣಿಕವಾದದ್ರಿಂದ ಇನ್ನೊಮ್ಮೆ ಅವನಿಂದ ಅಂತಹ ಅನರ್ಥಗಳಾಗುವುದಕ್ಕೆ ಮನಸ್ಸು ಹಿಂಜರಿಯತ್ತೆ.
ಪ್ರಾಯಶ್ಚಿತ್ತ ಅಂದ್ರೆ ಏನು? ಪ್ರಾಯ ಚಿತ್ತ ಶೋಧನಂ. ಮತ್ತೊಮ್ಮೆ ಈ ತರ ನನ್ನ ಕೈಯಿಂದ ಈ ತಪ್ಪಾಗದೇ ಇರಲಿ ಅಪ್ಪ ಅಂತ ದೇವರತ್ರನೇ ಶರಣಾಗಿ ಬೇಡಿಕೊಳ್ಳುವಂತಹ ಒಂದು ಸರ್ವ ಶರಣಾಗತ ಭಾವ ಅವನನ್ನ ಕಾಡುತ್ತೆ. ಹಾಗಾಗಿ ಆಗ ಅವನನ್ನ ಯಮನಾಗಲಿ ಅಥವಾ ಉಳಿದಂತೆ ಅವನ ಭಟರಾಗಲಿ ಯಾರೂ ಕೂಡ, ದೂತರೂ ಕೂಡ ಅವನನ್ನ ಕನಸಿನಲ್ಲಿಯೂ ಬಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅತ್ರೈವೋದಾಹರಂತೀಮಂ ಇತಿಹಾಸಂ ಪುರಾತನಂ ದೂತಾನಾಂ ವಿಷ್ಣು ಯಮಯೋಃ ಸಂವಾದಂ ತಂ ನಿಬೋಧಮೇ. ಈ ವಿಷಯದ ಬಗ್ಗೆ ನಿನಗೊಂದು ಪೂರ್ವದ ಇತಿಹಾಸದ ಕಥೆಯೊಂದನ್ನ ಹೇಳ್ತೇನೆ. ಇತಿಹಾಸ ಅಂದ್ರೆ ಇದು ನಡೆದಿತ್ತು ಅಂತ ಅರ್ಥ. ವಿಷ್ಣು ದೂತರಿಗೂ ಯಮದೂತರಿಗೂ ನಡೆದ ಒಂದು ಸಂಭಾಷಣೆ, ಅದರ ಒಂದು ವಿಶೇಷ ಚರ್ಚೆಯನ್ನ ನೀನು ತಿಳ್ಕೊಂಡ್ರೆ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಅಂತ ಭಾವಿಸ್ತೇನೆ. ಅದನ್ನ ನಾನು ನಿನಗೆ ಹೇಳ್ತೇನೆ ಅಂತ ಇಲ್ಲಿ ನಿರೂಪಣೆ ಮಾಡಿದ್ದಾನೆ. ಕಥೆ ಮತ್ತೆ ಕನ್ಯಾಕುಬ್ಜದ ಭಾಗದಿಂದ ಆರಂಭ ಆಗುತ್ತೆ. ನಾಳೆ ಅದರ ಅಭ್ಯಾಸವನ್ನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಿತಮಸ್ತು. ಕಾಯೇನ ವಾಚ ಮನಸೇಂದ್ರಿಯ.